ಯಾಕಪ್ಪ ನಮ್ಮ ಗೌರಿ ಈ ಥರ ಯೋಚನೆ ಮಾಡ್ಕೊಂಡು ಕೂತ್ಕೊಬಿಟ್ಟವಳೆ? ಗೌರಿ, ಯೋಯ್ ಗೌರಮ್ಮ. ಹ್ಞೂ ಹ್ಞೂ ಜಾಸ್ತಿ ಆಳವಾಗಿ ಯೋಚನೆ ಮಾಡ್ತಿರ್ಬೇಕೇನೋ ನಮ್ಮ ಶ್ರೀಮತಿಯವರು. ಹೇ ಗೌರಮ್ಮ!
ಏ ನಿಧಾನ ಕೂಗಕ್ಕಾಗಲ್ವೇ? ಬಂದು ಹಂಗೆ ಬಡ್ಕಮ್ಮ ಜೋರಾಗಿ.
ಅಮ್ಮ ತಾಯಿ, ಇದು ನಾನು ಮೂರನೇ ಸಲ ಕೂಗಿರೋದು ನಿನ್ನ. ಅವಾಗಿಂತ ಗೌರಿ ಗೌರಿ ಅಂತ ಬಡ್ಕಂಡೆ ನೀನು ಮಾತಾಡ್ಲಿಲ್ಲ, ಅದಕ್ಕೆ ನಾನು ಜೋರಾಗಿ ಕೂಗಿದ್ದು.
ಹೌದೇನು? ನನಗೆ ನಾನು ಏನೋ ಯೋಚನೆ ಮಾಡ್ತಿದ್ದೆ, ನೀವು ಕೂಗಿರೋದು ನನಗೆ ಕೇಳಿಸೇ ಇಲ್ಲ.
ಅಂಥದ್ದು ಏನು ಯೋಚನೆ ಮಾಡ್ತಿದ್ದೆ?
ಅಯ್ಯೋ ಏನಿಲ್ಲ ಹೇಳ್ರಿ ಅತ್ತ. ಹ್ಞೂ ಹ್ಞೂ ಗಂಡ ಹೆಂಡತಿ ಏನಪ್ಪ ಏನೋ ಮಾತಾಡ್ತಾವ್ರಿ? ಯಾಕೋ ಹೋಗಕ್ಕೆ ಬೇಜಾರಾಗ್ತೈತಿ ರೀ ನಮ್ಮೂರಿಗೆ. ಇಲ್ಲೇ ಇದ್ರೆ ಎಷ್ಟೋ ವಾಸಿನಪ್ಪ. ಟೈಮಿಗೆ ಟೈಮಿಗೆ ಕರೆಕ್ಟಾಗಿ ಊಟ ಮಾಡ್ಕೊಂಡು ನೀವು ಯಾವ್ದನ ಒಂದು ಕೆಲ್ಸಕ್ಕೆ ಹೋಗ್ಕೊಂಡು ನಾನು ಅಲ್ಲೇ ಇಲ್ಲೇ ಇರ್ಬೋದಾ?
ಏನ್ ಗೌರಮ್ಮ, ಎಂತ ಮಾತನ್ಬಿಟ್ಟೆ? ಅಲ್ಲ, ನಾನು ನೀನು ಇದೇ ಮನೆಗಿದ್ರೆ ಅಷ್ಟೇ, ಇನ್ನ ಊರಾಗೆ ಜನ ಏನ್ ತಪ್ಪು ತಿಳ್ಕೊಂತಾರೆ, ನಮ್ಮ ಮಾನ ಮರ್ಯಾದೆ ಗೋವಿಂದ. ಇನ್ನು ನಿಮ್ಮದ್ಕೆ ಎಷ್ಟು ದಿನ ಚೆನ್ನಾಗಿ ನೋಡ್ಕೊಂತಮ್ಮ ನಮ್ಮನ್ನ.
ಏ ಸುಮ್ಮನೆ ಇರ್ರಿ, ನಮ್ಮ ಅತ್ಕೆನೇ ಹೇಳಿಲ್ವೇ ಇವಾಗ ಏನಮ್ಮ ಒಂದು ತಿಂಗಳು ಇರು ಒಂದು ವರ್ಷನೇ ಇರು ಅಂತಂದು ಆಸೆ ಇಲ್ದಲೇ ಹೇಳ್ತೈತೆ ನಮ್ಮ ಅತ್ಕೆ. ಊರಿನ ಜನ ಕತೆ ಕಟ್ಕೊಂಡ್ರೆ ನಾವು ಯಾವತ್ತು ಮುಂದೆ ಬರೋದು? ಅಯ್ಯ ಊರಾಗ ಬಿಸ್ಲ ಬಡ್ಕೊಂಬತ್ಕಿಂತ ಆರಾಮಾಗಿ ನೆಳ್ಳಾಗಿ ಇಟ್ಕೊಂಡು ಕೆಲಸ ಮಾಡ್ಕೊ ಹೋದ. ನಿಮ್ಗಂತೂ ಒಂದೀಟೂ ಬುದ್ಧಿ ಇಲ್ಲಪ್ಪ. ಅಯ್ಯಯ್ಯಪ್ಪ, ನಾನು ಇವಳಿಗೆ ಹೆಂಗೆ ಹೇಳಿದ್ರು ಅರ್ಥನೇ ಮಾಡ್ಕೊಂಬಲ್ಲ. ಹ್ಞೂ ಒಂದು ವರ್ಷ ಇಲ್ಲಿದ್ಬಿಟ್ರೆ ನಾವು ಮೂರು ನಾಮ ಇಕ್ಕೊಂಡು ಹೋಗ್ಬೇಕು ಮೂರು ಗಣಿಕೆ. ಮಾಡ್ತೀನಿ ಇರು, ಇವತ್ತು ನಾನು ಮಾತಾಡೋ ಮಾತಿಗೆ ನಾಳೆಗೆ ಇವ್ರು ಊರಿಗೆ ಹೋಗ್ಬೇಕು. ಆಹಾ, ಎಷ್ಟು ದಿನ ಯಾರನ್ನ ಕೊಡ್ತಾರೆ ಇಕ್ತಾರೆ ಅಂದರೆ ಅಯ್ಯಯ್ಯಪ್ಪ ಏನು ಜನನ.
ಏ ಬೇಡ ಗೌರಮ್ಮ, ಊರಿಗೆ ಹೋಗೋಣ ಬೇಕಾದ್ರೆ. ಹಂಗೇನೋ ನಾವು ಬರ್ಬೇಕು ಅನ್ಸಿರೆ ನಾವೇ ಸಪ್ರೇಟ್ ಮನೆ ಮಾಡ್ಕೊಂಡು ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಿನ್ನ ಮನೆಗಿರಿವಂತಿ.
ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ತೂ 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 ಇಂಥ ಜನ ಅಂತಂದು ನಾನು ಅನ್ಕೊಂಡಿಲ್ಲಪ್ಪ ಸ್ವಾಮಿ, ಅದಿನ್ನೆಂಥ ಜನ ಅವರ. ಇದ್ಯಾಕೆ ನಮ್ಮ ಅತ್ತಿಗೆ ಹಿಂಗ್ ಬೇಕಂತಾಳೆ? ಅಲ್ಲ, ಇಂಥ ಜನ ಇರ್ತಾರೆ, ನನ್ನ ಕೈಲೇ ನಂಬಕ್ಕೆ ಆಗಲ್ಲಪ್ಪ. ದುಡ್ಡು ದುಡ್ಡು ಅಂದ್ರೆ ಜನ ಏನ್ ಬಾಯ್ ಬಿಡ್ತಾರೆ. ಯಾಕತ್ಕೆ ಏನಾಯ್ತು, ಯಾಕೆ ಹಂಗ್ ಬೈಕಂತಿದ್ದೀರಾ? ಏನ್ ಗೌರಮ್ಮ ಏನ್ ಹೇಳ್ತೀಯ, ಈಗಿನ ಕಾಲದಾಗ ದುಡ್ಡು ಅಂದ್ರೆ ಸಾಕು, ಯಾರು ಹೆಂಗನ ಹಾಳಾಗೋಗ್ಲಿ ನಾವ್ ಒಬ್ರು ಮಾತ್ರ ಚೆನ್ನಾಗಿರೋಣ ಅಂತಂದು ಆಸೆ ಪಡ್ತಾರೆ ಜನ. ಅದ್ ಹೆಂಗಾದ್ರೂ ಮನ್ಸು ಬರ್ತೈತಪ್ಪ ಅವ್ರಿಗೆ. ಅವ್ರ ಹಂಗೆ ಅಲ್ವೇನು ಮನುಷ್ಯರು? ಹಾ ಅದಕ್ಕೆ ನೀವು ಹಿಂಗೆ ಬೈಕಂತಿದ್ರೆ ನನಗೆ ಹೆಂಗ ಅರ್ಥ ಆಗ್ಬೇಕು? ಯಾರಿಗೆ ಬೈಕಂತಿದ್ದೀರಾ ಏನು? ನಿನಗೆ ಅರ್ಥ ಆಗ್ಲಿ ಅಂತಾನೆ ಬೈಕೊಂತಿರೋದು. ಏನದ್ಕೆ? ಅಲ್ವೇ ಅಮ್ಮಣಿ, ಪಾಪ ನನ್ನ ಫ್ರೆಂಡು ಹೇಳಿದ್ಲು ಇದನ್ನ. ಅಲ್ವೇ ಗೌರಮ್ಮ, ನನ್ನ ಫ್ರೆಂಡ್ ಮನೆಗೆ ಯಾರೋ ದೂರ್ಲು ಸಂಬಂಧ ಅಂತೆ ಗಂಡ ಹೆಂಡತಿ ಇಬ್ರು ಹೋಗ್ಯಾರ ಅವ್ರ ಮನೆಗೆ. ಅದಕ್ಕೆ ಏನಾಯ್ತು ಅದಕ್ಕೆ? ಅಲ್ವೇ ಪಾಪ ಅವರೇ ಕೂಲಿ ಮಾಡ್ಕೊಂಡು ತಿಂತಾವ್ರಿ. ಆ ಹೋಗಿ ಒಂದು ತಿಂಗಳು ಆತಲ್ಲ, ಊರಿಗೆ ಹೋಗೋಣ ಎಂಬುದು ಬ್ಯಾಡ್ವಿ. ಅವ್ರ ತಗ ಪಾಪ ಒಂದು ರೂಪಾಯಿ ದುಡ್ಡಿಲ್ಲ, ಹೆಂಗ್ ಮಾಡ್ಬೇಕು? ಇವರು ಗಂಡ ಹೆಂಡತಿ ಚೆನ್ನಾಗಿ ಮನೆ ಕುತ್ಕೊಂಡು ತಿನ್ಕೊಂಡು ಚೆನ್ನಾಗವ್ರೆ, ಆ ಕಷ್ಟ ಪಡೋರಿಗೆ ಗೊತ್ತು. ಅಯ್ಯೋ ಹೌದಾ? ಊನೇ ಸ್ವಲ್ಪನ ಮಾನ ಮರ್ಯಾದೆ ಬ್ಯಾಡ್ವಿ ಅವ್ರಿಬ್ರಿಗೂ. ಪಾಪ ಇವ್ರು ದುಡಿತಾರಲ್ಲ, ನಾವ್ ಹೆಂಗ್ ಕುತ್ಕೊಂಡು ತಿನ್ನೋದು ಅಂತಂದು ಒಂದೀಟು ಮಾನ ಮರ್ಯಾದಿಲ್ಲಪ್ಪ. ಅದೇನು ಜನನ ಏನ. ನನ್ನಂತಾಳಾಗಿದ್ರೆ ಹೋಗಿ ಎರಡು ದಿವಸಕ್ಕೆ ಊರಿಗೆ ಹೋಗ್ತಿದ್ದೆ. ಒಂದು ತಿಂಗಳಾದ್ರೂ ಇನ್ನೇನು ಒಂದು ವರ್ಷ ಆದ್ರೂ ಬಿಡು ಇಲ್ಲೇ ಇರ್ತೀನಿ ಅಮ್ಮಂಗ ಅವ್ರು ಅವರು. ಅದ್ರಾಗೆ ಸಂಘಕ್ಕೆ ಬೇಕು ದುಡ್ಡು ಅಂತಂದು ಪಾಪ ಗಂಡನ ತಾಯಿ ಸಾಲ ಮಾಡಿ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಸಾಳಿ. ಅದ್ರಾಗೆ ಇನ್ನೂ ದುಡ್ಡು ಕೇಳ್ಬೇಕು ಅಂತ ಐಡಿಯಾ ಹಾಕೊಂಡವ್ರಂತ ಮಾತಾಡ್ಕೊಂತಾರಂತ ಅವ್ನು ಕೇಳಿಸ್ಕೊಂಡು ಎಷ್ಟು ಬೇಜಾರಾಗಲ್ಲ ಹೇಳು. ಹ್ಞೂ ತೂ ಅದಿನ್ನೆಂಥ ಜನನಪ್ಪ. ನಾನು ನಮ್ಮ ಅಣ್ಣಂತಾಗೆ ಒಂದು ಲಕ್ಷ ಇಸ್ಕೊಂಡಿರೋದೇ ನನಗೆ ಬೇಜಾರಾಗ್ತೈತಿ, ನಿನ್ನ ಅವ್ರಿಂದ ಎಂತಾರು.
ಹ್ಞೂ ಹೇಳು ಮತ್ತೆ, ಒಂದು ಬದುಕು ಮಾಡಲ್ವಂತೆ, ಒಂದು ಬಾಳ್ ಮಾಡಲ್ವಂತೆ, ಯಾವಾಗಲೂ ಮಂಚದ ಮೇಲೆ ಕೂತ್ಕೊಂಡು ಇಬ್ರು ಅಲ್ಟೆ ಹೊಡಿತಿರ್ತಾರಂತೆ. ಆ ಪಾಪ ಇವಳೇ ಎಲ್ಲ ಮಾಡಬೇಕು ಕೆಲ್ಸಕ್ಕೆ ಹೋಗಿ ಬಂದು, ಹಿಂಗೆ ಮಾಡಿದ್ರೆ ಹೆಂಗೆ ಹೇಳು? ಆ ಪಾಪ ಗಂಡ ಸಾಕಾಗ್ಬಿಡ್ತಾನೆ. ಇವರಿಬ್ರು ಅದ್ರಾಗೆ ಇನ್ನೊಂದಿಟ್ಟು ದುಡ್ಡು ಕೊಡ್ತೀಯ, ಮತ್ತೆ ನಾವಿಲ್ಲೇ ಕೆಲ್ಸಕ್ಕೆ ಹೋಗ್ತೀವಿ, ನಮ್ಮ ನಿಮ್ಮ ಮನೆಗೆ ಇಟ್ಕೊಂಡಿರ್ತೀವಿ ಹಂಗೆ ಹಿಂಗೆ ಅಂತಂದಂತ. ಈಗಲೇ ಹಿಂಗೆ ಏನೋ ಅವ್ರು ಇರಿಸ್ಕೊಂಡ್ರೆ ಅಷ್ಟೇ, ಇನ್ನು ಅವ್ರು ಮೂರು ನಾಮ ಇಕ್ಕೊಂಡು ಮೂರು ಗಡಿಗೆ ಹೋಗ್ಬೇಕು. ಥೂ, ಅದಿನೆಂಥ ಜನನಪ್ಪ, ಅವ್ರಿಗೇನು ಸ್ವಲ್ಪ ಮನುಷ್ಯತ್ವ ಬ್ಯಾಡ್ವೆ? ಅಯ್ಯೋ, ನನಗೆ ಫೋನ್ ಮಾಡಿ ಇವಾಗ ಹೇಳಿದ್ರು, ನನಗೆ ಕೇಳ್ದಂಗಿಂದ ಸಖತ್ತು ಸಿಟ್ಟು ಬತ್ತೈತಿ. ಅವ್ರೇನು ಮನುಷ್ಯರಲ್ವೇ ಅವರು? ನನ್ನಂತಳಾಗಿದ್ರೆ ಒಬ್ರು ಅಂಗದಾಗ ಒಂದಿನಕ್ಕೂ ಬದುಕ್ತಿರ್ಲಿಲ್ಲ. ಹೋಗ್ಬೇಕು, ಎಲ್ಲನ ಒಂದ್ ಎರಡು ದಿನ ಇರ್ಬೇಕು, ಬರ್ಬೇಕು. ತಿಂಗಳನ್ಗಟ್ಲೆ ಇಟ್ಕೊಂಡು ಕೂತ್ಕೊಂಡ್ರೆ ಅವ್ರ ಸಂಸಾರ ನಡ್ಸೋದು ಹೆಂಗೆ? ಏನು ಒಳ್ಳೆ ಕೆಟ್ಟತೆ ಬಿಡಪ್ಪ, ಏನೋ ಸೊಪ್ಪ ಗಿಪ್ಪ ತಂದು ಮಾಡ್ಕೊಂಡು ತಿನ್ಬೋದು ಅಂಬಕ್ಕಿ ಸಿಟಿಗೆ ಹೋಗಿ ನಾನು ಇಷ್ಟು ಕಷ್ಟಪಡ್ತಾರೆ ಅಂತಂದು ಗೊತ್ತಾಗಲ್ವ ಅವರಿಗೆ? ಪ್ರತಿಯೊಂದು ಕೊಂಡ್ಕೊಂಡು ತಿನ್ಬೇಕಲ್ಲ. ಈ ಪಾಟಿ ಇದು ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಮಾಡೋದತ್ತ? ನನ್ಗಂತನೂ ಸಖತ್ ಸಿಟ್ಟು ಬತ್ತೈತಿ. ಬಿಡಿ ಅದಕ್ಕೆ, ನೀವ್ಯಾಕೆ ಸಿಟ್ಟು ಮಾಡ್ಕೊಂತೀರಾ? ನಿಮ್ಮ ಸಿಟ್ಟು ನಾನು ಯಾವತ್ತೂ ನೋಡಿರ್ಲಿಲ್ಲಮ್ಮ, ಇವತ್ತೇ ಸಿಟ್ಟು ನೋಡಿರೋದು. ಅಯ್ಯಯ್ಯಪ್ಪ, ಬೇರೆಯವ್ರಿಗೋಸ್ಕರನೇ ಇಷ್ಟು ಸಿಟ್ಟು ಮಾಡ್ಕೊಂತೀರಲ್ಲ, ಇನ್ನು ಬೇರೆ ವಿಷಯಕ್ಕಾದ್ರೆ ಇನ್ನೆಂಗೆ ಮಾಡ್ಕೊಂತೀಯೋ? ಅಯ್ಯೋ, ನನ್ನ ಬುದ್ಧಿಗಿಷ್ಟು ನೋಡಿ, ನಾನು ನಿಮ್ಮ ಹತ್ರ ಹೇಳ್ಕೊಂಡು ಬೈಕೊಂತಿದ್ದೀನಿ. ಹಾಂ, ನಾನು ಇಲ್ಲಿ ಬೈಕಂಡ್ರೆ ಅವ್ರಿಗೇನು ಕೇಳಿಸ್ತೈತಿ ಅದು? ಹ್ಞೂ, ನೀವೇನು ಒಂದು ಐದಾರು ದಿವಸ ಬಿಟ್ಟು ಹೋಗ್ತೀರೇ ನಿನ್ನ? ಹ್ಞೂ ಹ್ಞೂ ಅದಕ್ಕೆ ಇಲ್ಲ, ಐದಾರು ದಿವಸ ಏನಿಲ್ಲ, ನಾಳೆಕ ನಾಡ್ದ ಹೊರ್ ಹೊರಡ್ತೀವಿ ನಾವು. ಯಾಕೆ ಒಂದು ತಿಂಗಳು ಇರ್ತೀನಿ ಅದಕ್ಕೆ ಅಂತಂದೆ, ಯಾಕಿರಲ್ವೇನು? ಅಯ್ಯೋ ಬೇಡಮ್ಮ, ಅಲ್ಲಿ ಮಂತಗೆ ಏನಾತ ಏನ, ನಾವಿಬ್ರು ನೋಡಿ ಇಲ್ಲೇ ಕೂತ್ಕೊಂಡಿದೀವಿ. ನಮ್ಮ ಮನೆ ಬಾಗ್ಲಂಬದ್ ನೋಡೋದು ಬ್ಯಾಡ್ವೆ, ಜನ ಬೈಕಂತಾರೆ. ಅಯ್ಯೋ, ಇಷ್ಟು ದಿನ ಎದ್ದಿದ್ ಇದ್ದಿದ್ದೆ ಹೆಚ್ಚಾಯ್ತಲ್ಲಿ, ನಾಳೆಕ ನಾಡ್ದ ಹೋಗ್ತೀವಮ್ಮ. ಸರಿ ಕಣಮ್ಮ, ನಿಮ್ಮಿಷ್ಟ. ಒಂದೆರಡು ಪಾತ್ರೆ ತೊಳಿಬೇಕಿತ್ತು, ಅವ್ಳು ಫೋನ್ ಮಾಡ್ತಿದ್ದಂಗೆ ನನಗೆ ಬೇಜಾರಾತು, ಅದಕ್ಕೆ ಇಲ್ಲಿಗೆ ಬಂದೆ. ಹೋಗಿ ಪಾತ್ರೆ ನಾನು ತೊಳಿತೀನಿ. ಆಹಾ, ಬೈತಿದಂಗೆನೆ ನಾಳೆ ಕನ್ನಡದಾಗ ಹೋಗ್ತೀನಿ ಅಂತಾಳೆ. ಇಲ್ಲಾಂದಿದ್ರೆ ಗಂಡನ ತಲೆ ಕೆಡಿಸಿ ಇಲ್ಲೇ ಇರೋಣೇನು ಒಂದು ವರ್ಷ ತಕನ. ರಜೆ ಬಿಟ್ಟಾಗ ಬರ್ತೀವಿ ಅಂದರೆ ಹ್ಞೂ ನಮ್ಮ ಮನೆಗೆ ಏನಿಲ್ಲ, ಅದಿಲ್ಲ ಇದಿಲ್ಲ ಅಂತಾಳೆ. ಇಲ್ಲಿ ಮಾತ್ರ ಕಂಡರ ಮನೆಗೆ ಮಾತ್ರ ಇರ್ಬೋದು ಇವಳು.
ಗೌರಮ್ಮ, ಯಾಕ ನಿಮ್ಮತ್ಗೆ ನಮ್ಮಿಬ್ರು ವಿಷಯನೇ ಹೇಳ್ದಂಗೆ ಅನ್ನಿಸ್ಲಿಲ್ಲ ನಿನಗೆ?
ಹ್ಞೂ ಅಂದ್ರಿ, ನನಗೂ ಹಂಗೆ ಅನ್ನಿಸ್ತೈತಿ. ಬೇಡಪ್ಪ ಸ್ವಾಮಿ, ಒಂದು ತಿಂಗಳಿರೋದು ಬೇಡ, ಒಂದು ವರ್ಷ ಇರೋದು ಬೇಡ. ಅಕಸ್ಮಾತ್ ನಮಗೆ ಹೇಳಲಿಲ್ಲ ಅಂದ್ರೂ ಮುಂದೆ ನಮಗೂ ಈ ಮಾತು ಬರ್ಬೋದು. ನಾಳೆ ಕನ್ನಡದ ಹೊರಡನ. ಅಪ್ಪ ದೇವ್ರೆ, ಇಷ್ಟೊತ್ತು ಮಾತಾಡಿದ್ಕು ಒಂದು ಬೆಲೆ ಸಿಕ್ತು. ಹೆಂಗ ತೊಲಗ್ತವೆ ಪೀಡೆಗಳು. ನಾನೇನೋ ಇಲ್ಲೇ ಇರೋಣ, ನೀವು ಕೆಲ್ಸಕ್ಕೆ ಹೋಗ್ತೀರಾ, ನಾನು ಆರಾಮಾಗಿರ್ಬೋದು ಅನ್ಕಂಡ್ರಿ. ಅದು ಯಾರೋ ವಿಷಯಕ್ಕೇನೆ ನಮ್ಮದಕ್ಕೆ ಈ ಪಾಟಿ ಕೂಗಾಡಿದೆ. ಆಮೇಲೆ ಮುಂದೊಂದಿನ ನನ್ನ ಮೇಲೆ ಜಗಳಕ್ಕೆ ಬರಲ್ಲ ಅಂತ ಏನು ಗ್ಯಾರಂಟಿ ಅಲ್ವೇ?
ಹ್ಞೂ ಗೌರಮ್ಮ, ಅದಕ್ಕೆ ಹೋಗೋಣ ಅಂದಿದ್ದು. ಹ್ಞೂ, ದುಡ್ಡು ಜಾಸ್ತಿ ಕೇಳೋಕೆ ಹೋಗ್ಬೇಡ ನಿಮ್ಮ ಅಣ್ಣ ಇಂತೆಗೆ, ಏನೆಲ್ಲ ಕಿತ್ಕೊಂಡು ತಿಂತಾರೆ ಅನ್ಕೊಂತಾರೆ.
ಇದೊಳ್ಳೆ ಚೆನ್ನಾಗತೆ. ಆ ಅವಳಿಗೆ ಎದುರ್ಕೊಂಡು ನಮ್ಮ ಅಣ್ಣ ಅಂತ ದುಡ್ಡು ಕೇಳ್ದಂಗಿರ್ತೀನಿ ಅನ್ಕೊಂಡಿದ್ಯಾ? ಕಷ್ಟ ಬಂದಾಗ ನಾನು ಕೇಳೇ ಕೇಳ್ತೀನಿ. ಓ, ನಮ್ಮತ್ಕೆ ಮುಂಚೆ ಬಂದಿರೋಳಲ್ಲ, ನಾನು ಜೊತೆ ಹುಟ್ಟಿರೋಳು. ಅವಳು ನಿನ್ನೆ ಮೊನ್ನೆ ಬಂದಿರೋಳು. ಅವಳ ಮಾತು ಎಲ್ಲರಿಗೆ ಕೇಳಲ್ಲ. ನಮ್ಮ ಅಣ್ಣಗೆ ನಾನಂದ್ರೇನೆ ಇಷ್ಟ. ನೀವು ಬಾಯಿ ಮುಚ್ಕೊಂಡಿದ್ರೆ ಸರಿಯಾಗೈತಿ. ಹ್ಮ್ ಇದಕ್ಕೇನು ಕಡಿಮೆ ಇಲ್ಲ, ದುರಂಕಾರ ಜಾಸ್ತಿನೇ ಐತಿ ಇವಳಿಗೆ.